ಬನ್ನಿ ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ಸೊ ನಾನು ಸುರೇಶು. ಸೊ ನಮ್ಮ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಇದೇ ಥರ ಅಪ್ಡೇಟ್ಗಳಿಗೋಸ್ಕರ. ಸೊ ಬನ್ನಿ ಇವತ್ತಿನ ಅಪ್ಡೇಟ್ ಏನಂತ ನೋಡೋಣ. ಬೆಂಗಳೂರು ಟ್ರಾಫಿಕ್ ದಂಡ ಪಾವತಿ ರಿಯಾಯಿತಿ. ಸೊ ಬೆಂಗಳೂರಲ್ಲಿ ಟ್ರಾಫಿಕ್ ಯಾರೆಲ್ಲ ಉಲ್ಲಂಘನೆ ಮಾಡಿದರೆ ಅವರಿಗೆ ಸೊ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ದಂಡ ಪಾವತಿ ಮಾಡಬಹುದು. ಟ್ರಾಫಿಕ್ ಉಲ್ಲಂಘನೆ ಮಾಡಿದವರಿಗೆ ದೊಡ್ಡ ಸುವರ್ಣ ಅವಕಾಶ. ಯಾರೆಲ್ಲ ಟ್ರಾಫಿಕ್ ಉಲ್ಲಂಘನೆ ಮಾಡಿದರೆ ಅವರಿಗೆ ಸುವರ್ಣ ಅವಕಾಶ ಅಂತಲೇ ನಾವು ಹೇಳ್ಬೋದು. ಫೆಬ್ರವರಿ 11ರ ತನಕ ಬಾಕಿ ಉಳಿದ ದಂಡಕ್ಕೆ 50% ರಿಯಾಯಿತಿ ಘೋಷಿಸಲಾಗಿದೆ ಸ್ನೇಹಿತರೆ. ಆದರೆ 1000 ರೂಪಾಯಿ ದಂಡ ಇದ್ದರೆ ಕೇವಲ 500 ರೂಪಾಯಿ ಪಾವತಿಸಬೇಕು. ಇನ್ ಕೇಸ್ ಇವಾಗ ನಿಮ್ಮ ದಂಡ 1000 ರೂಪಾಯಿ ಇದೆ ಅಂದರೆ ನೀವು ಅದರಲ್ಲಿ ಅರ್ಧ ಅಂದರೆ 50% ರಿಯಾಯಿತಿ ಕೊಟ್ಟಿದೆ. ಸೊ ಅದನ್ನು ಬರೀ 500 ರೂಪಾಯಿ ಪಾವತಿ ಮಾಡಬಹುದು. ಸೊ ಕಾರು, ಬೈಕು, ಲಾರಿ ಎಲ್ಲ ವಾಹನಗಳಿಗೆ ಅನ್ವಯ. ಸೊ ಇದೇ ಒಂದೇ ಬೈಕಿಗೆ ಬೈಕ್ ಅಂತೆ, 2 ವೀಲರು 3 ವೀಲರ್ ಅಂತ ಇಲ್ಲ. ಸೊ ಪ್ರತಿಯೊಂದು ಕಾರ್ ಆಗಲಿ, ಬೈಕ್ ಆಗಲಿ, ಲಾರಿ ಆಗಲಿ, ಪ್ರತಿಯೊಂದು ವಾಹನಗಳಿಗೆ ಇದು ಅನ್ವಯ ಆಗುವಂಥದ್ದಾಗಿದೆ ಟ್ರಾಫಿಕ್ ದಂಡ ಅನ್ನೋದು. ಇದು ಆನ್ಲೈನ್ ಮೂಲಕನೂ ಕೂಡ ನೀವು ಸಲ್ಲಿಸಬಹುದು. ಸೊ ಈ ವಿಡಿಯೋನ ನೋಡಿ ಆನ್ಲೈನ್ ಮುಖಾಂತರ ಹೇಗೆ ಸಲ್ಲಿಸಬೇಕಂತ ಕೊನೆಯಲ್ಲಿ ನಾನು ಹೇಳಿರ್ತೀನಿ. ಮತ್ತು ನಿಮಗೆ ಬೇಕಂದ್ರೆ ನೀವು ಏನಾದ್ರು ಬೇಕಂದ್ರೆ ಕಮೆಂಟ್ ಮಾಡಿ, ಆ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬೆಂಗಳೂರು ನಗರ ಇದು ಯಾರು ಮಾಡಿದ್ದಾರೆ? ಬೆಂಗಳೂರು ನಗರ ಪೊಲೀಸ್ ಇಲಾಖೆ ಈ ಸೌಲಭ್ಯವನ್ನು ಘೋಷಿಸಲಾಗಿದೆ. ಸೊ ಸ್ನೇಹಿತರೆ, ಬೆಂಗಳೂರಲ್ಲಿರುವಂತಹ ಪೊಲೀಸ್, ಈ ಟ್ರಾಫಿಕ್ ಪೊಲೀಸ್ ಅವರು ಇದ್ದಾರಲ್ಲ, ಈ ಸೌಲಭ್ಯವನ್ನು ಘೋಷಿಸಲಾಗಿದೆ. ಸೊ ಇದರ ಉದ್ದೇಶ ಅಷ್ಟೇ, ಏನು ಬಾಕಿ ಉಳಿದಂಥ ದಂಡವನ್ನು ವಸೂಲಿ ಮಾಡುವಂಥ ಉದ್ದೇಶ ಆಗಿದೆ ಅಷ್ಟೇ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಸೊ ಫೆಬ್ರವರಿ 11ನೇ ತಾರೀಕು ತನಕ ಈ ರಿಯಾಯಿತಿ ಇದೆ. ಅದರ ಮೇಲೆ ನೀವು ಕಟ್ಟಿಲ್ಲ ಅಂದರೆ ಸಂಪೂರ್ಣ ಇವಾಗ ನಿಮ್ಮ ಹತ್ರ 1000 ಫೈನ್ ಇದ್ದರೆ 1000ನೇ ಕಟ್ಟಬೇಕು, 2000 ಫೈನ್ ಇದ್ದರೆ 2000 ಕಟ್ಟಬೇಕು. ಆವಾಗ ಈ ಆಫರ್ ಇರಲ್ಲ. ಈ ಫೈನ್ ಕಟ್ಟೋದಕ್ಕೂ ನಮಗೆ ಆಫರ್ ಕೊಡಲಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ದಂಡ ಬಾಕಿ ಇರುವವರು ಈಗಾಗಲೇ ಪಾವತಿಸಿ, ಯಾರೆಲ್ಲ ದಂಡ ಇನ್ನೂ ಉಳಿಸ್ಕೊಂಡಿದ್ದೀರಾ ಸೊ ಪಾವತಿ ಮಾಡಿ. ಸೊ ದಂಡ ಯಾವುದಕ್ಕೆ ಬರೋದಿಲ್ಲ, ದಂಡ ಯಾಕೆ ಬಂತು, ಯಾಕೆ ಬರೋದಿಲ್ಲ ನಿಮಗೆಲ್ಲ ಗೊತ್ತು. ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿದರೆ ಯಾವುದೇ ಒಂದು ದಂಡ ಬೀಳೋದಿಲ್ಲ. ಯಾವಾಗ ನೀವು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಲ್ವೋ ಅದು ದಂಡವಾಗಿ ಪರಿವರ್ತನೆ ಆಗತ್ತೆ ಸ್ನೇಹಿತರೆ. ಸೊ ಬೆಂಗಳೂರಲ್ಲಿ ತುಂಬ ಕಡೆ ಇವಾಗ ನೀವು ಪೊಲೀಸ್ ಇಲ್ಲ ಅಂದರೂ ಪರವಾಗಿಲ್ಲ, CCTV ಇರುವ ಕಾರಣ ಸೊ ಅದು ಆಟೋಮೆಟಿಕ್ AI ಕೆಲಸ ಮಾಡುವ ಹಾಗೆ ಅದು AI ಕೆಲಸ ಮಾಡುತ್ತದೆ. ನೀವು ಹೆಲ್ಮೆಟ್ ಹಾಕಿಲ್ಲ, ಒಂದು ಸಿಗ್ನಲ್ ಜಂಪ್ ಮಾಡ್ತೀವಿ ಅಂದರೂ ಅದು ಆಟೋಮೆಟಿಕ್ ದಂಡವಾಗಿ ಪರಿವರ್ತನೆ ಆಗುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಬೇಕಾದಂಥ ದಂಡಕ್ಕೆ ದುಡ್ಡು ರೆಡಿ ಮಾಡ್ಕೊಳ್ಳಿ. ಸೊ ಆನ್ಲೈನ್ ಮುಖಾಂತರ ನೀವು ದಂಡವನ್ನು ಪಾವತಿಸಬಹುದು. ಯಾವ ಥರ ಅಂತ ನಾನು ಹೇಳ್ತೀನಿ ನೋಡಿ. ಸೊ ಆನ್ಲೈನಲ್ಲಿ ಹೇಗೆ ನಾನು ಈ ದಂಡನ ಪಾವತಿ ಮಾಡಬೇಕಂತ ನೀವು ನೋಡಿದ್ರೆ Karnataka one website open ಮಾಡಿ. ಸೊ ನೀವು ಗೂಗಲ್ ಕ್ರೋಮ್ ಆಗಲಿ ಅಥವಾ ಗೂಗಲಲ್ಲಿ ಹೋಗ್ಬಿಟ್ಟು Karnataka one ವೆಬ್ಸೈಟ್ ಓಪನ್ ಮಾಡಿ, ವೆಹಿಕಲ್ ನಂಬರ್ ಎಂಟರ್ ಮಾಡಿ. ನಿಮ್ಮ ವೆಹಿಕಲ್ ನಂಬರ್ ಏನಿದೆ, ಸೊ KA 03, so next ಅದು.